ವರದಿಗಾರರು ನಿಂಗಣ್ಣ ಜಡಿ. ವಡಗೇರಾ ಪಟ್ಟಣದಲ್ಲಿ ಸ್ವಚ್ಛತೆ ಕಾಪಾಡಲು ರಫಿ ಒತ್ತಾಯ. ವಡಗೇರಾ ಪಟ್ಟಣದ ಸ್ವಚ್ಛತೆ ಕಾಪಾಡುವಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂದು ಯುವ ಮುಖಂಡ ಮಹಮ್ಮದ್ ರಫಿ ದೇವದುರ್ಗ ಆರೋಪಿಸಿದ್ದಾರೆ. ಪಟ್ಟಣದ ದಲಿತರ ಬಡಾವಣೆಯ ವಾರ್ಡ್ ನಂಬರ್ 3ರಲ್ಲಿರುವ ಕೆಂಚಮ್ಮ ದೇವಸ್ಥಾನ ಹಿಂದುಗಡೆ ಇರುವ ಬೋರ್ವೆಲ್ ಸುತ್ತಮುತ್ತ ಕಸ ಕಡ್ಡಿ ಹಾಗೂ ಚರಂಡಿ ನೀರಿನಿಂದ ಉಳು ತುಂಬಿದೆ. ಅಲ್ಲಿಯೇ ಪಕ್ಕದಲ್ಲಿ ಸಾರ್ವಜನಿಕ ನೀರಿನ ಗುಮ್ಮಿ ಇದೆ. ಅದರ ಸುತ್ತಮುತ್ತಲೂ ಕೂಡ ಚರಂಡಿ ನೀರು ಪಕ್ಕದಲ್ಲಿ ಹರಿಯುತ್ತವೆ. ಅಲ್ಲಿಯೇ ಸಾರ್ವಜನಿಕರು ನೀರು ತುಂಬಿಕೊಳ್ಳಬೇಕು. ಪಟ್ಟಣದ ಹಲವು ಪ್ರಮುಖ ರಸ್ತೆಗಳಲ್ಲಿ ಕಸದ ರಾಶಿಯಿಂದ ಕೂಡಿರುತ್ತವೆ. ಪಟ್ಟಣದಲ್ಲಿ ಕೆಲವು ಕಡೆ ಸೂಕ್ತ ಚರಂಡಿ ವ್ಯವಸ್ಥೆ ಹಾಗೂ ಸ್ವಚ್ಛತೆಗೊಳಿಸುವುದರ ಜೊತೆಗೆ ಪ್ರಮುಖ ಸ್ಥಳಗಳಲ್ಲಿ ಕಸದ ತೊಟ್ಟಿಗಳನ್ನು ಅಳವಡಿಸುವಂತೆ ಯುವ ಮುಖಂಡ ಮಹಮ್ಮದ್ ರಫಿ ದೇವದುರ್ಗ ಗಿರಿನಾಡು ಕನ್ನಡ ನ್ಯೂಸ್ ಮುಖಾಂತರ ಒತ್ತಾಯಿಸಿದ್ದಾರೆ.